ಜ್ಞಾನಿಹಿಂ ಜ್ಞಾನಿ ಎಂದು ಹೀನ ಜರಿದಡೇನು, ಶ್ವಾನತ ಬೊಗಳುತ್ತಿರಲಾನೆಯದನೊಂದು ಗಾನವೆಂದಂತೆ ಸರ್ವಜ್ಞ. ಈ ಒಂದು ಸುಂದರ ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ನಾಯಿಯು ಬೊಗಳುತ್ತಿರಲು ಅದನ್ನ ಹಾಡೆಂದು ಭಾವಿಸಿ ಆನೆಯು ಹೇಗೆ ತಲೆಗೆ ಹಾಕಿಕೊಳ್ಳದೆ ತನ್ನ ಪಾಡಿಗೆ ತಾನಿರುವುದೋ ಹಾಗೆಯೇ ಅಜ್ಞಾನಿಯು ಜ್ಞಾನಿಯಾದವನೊಬ್ಬನನ್ನು ಜ್ಞಾನಿ ಎಂದು ವ್ಯಂಗ್ಯ ಮಾಡಿ ಜರಿದಲ್ಲಿ ಜ್ಞಾನಿಯಾದವನು ತಲೆಗೆ ಹಾಕಿಕೊಳ್ಳುವುದಾಗಲಿ ಅಥವಾ ನೊಂದುಕೊಳ್ಳುವುದಾಗಲಿ ಮಾಡಬಾರದು ಎಂದು ಇಲ್ಲಿ ಸರ್ವಜ್ಞರು ಹೇಳಿದ್ದಾರೆ. ಕತ್ತಿಲಾದ ಗಾಯ ಮತ್ತಿರದೆ ಮಾಯುವುದು, ಸುತ್ತಲಾಡುತ್ತಿಹ ಜಿಹ್ವೆಯ ಗಾಯ ತ ಸುತ್ತ ಮಾಯುವುದೇ ಸರ್ವಜ್ಞ. ನೋಡಿ, ಎಂತಹ ಅದ್ಭುತ ಮಾತನ್ನ ಸರ್ವಜ್ಞರು ಈ ವಚನದಲ್ಲಿ ಹೇಳಿದ್ದಾರೆ ಅಂದ್ರೆ, ಕತ್ತಿಯಲ್ಲಾದ ಗಾಯವಾದರೂ ಕೆಲವು ದಿನಗಳಲ್ಲಿ ಮಾಯವಾಗುವುದು, ಸುತ್ತಲೂ ಆಡುತ್ತಿರುವ ನಾಲಿಗೆಯ ನುಡಿಯ ಗಾಯ ಎಂದಾದರೂ ಮಾಯುವುದೇ ಎಂದು ಸರ್ವಜ್ಞರು ಇಲ್ಲಿ ಹೇಳಿದ್ದಾರೆ. ಬಡವನಿದ್ದುದನಾಡೆ ಕಡೆಗೆ ಸಾರೆಂಬುವರು, ಒಡವೆಯುಳ್ಳವರು ಸುಡುಗಾಡ ನುಡಿದರು ಪೊಡವೆಯೊಳಗಧಿಕ ಸರ್ವಜ್ಞ. ನೋಡಿ, ಈ ಒಂದು ಅದ್ಭುತ ವಚನ ಎಂತಹ ಅದ್ಭುತ ಅರ್ಥವನ್ನು ಒಳಗೊಂಡಿದೆ ಅಂತೇಳಿ. ಬಡವನಾಗಿದ್ದಲ್ಲಿ ಗುಣವಂತನಾಗಿದ್ದರೂ ಆತನನ್ನು ಕಡೆಗಣಿಸುವರು. ಮೈಮೇಲೆ ಬೆಳ್ಳಿ ಬಂಗಾರದ ಒಡವೆಗಳನ್ನು ಹಾಕಿಕೊಂಡು ಶ್ರೀಮಂತನಾದರೆ ಗುಣಹೀನನಾದರೂ ಸಮಾಜದಲ್ಲಿ ಆದ್ಯತೆ ನೀಡುವರು ಎಂಬುದಾಗಿ ಸರ್ವಜ್ಞರು ಈ ಒಂದು ವಚನದಲ್ಲಿ ಹೇಳಿದ್ದಾರೆ. ಉಂಡುಂಡು ಕೆಡಕೆಡೆದು ಕಂಡೆಯನ್ನು ಮಸೆ ಮಸೆದು ಕಂಡವರ ಕಾಲು ಕೆದರುವ ದುರುಳರನ್ನು ಗುಂಡಿಕ್ಕೆಂದ ಸರ್ವಜ್ಞ. ನೋಡಿ, ಈ ಒಂದು ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ತಿಂದುಂಡು ಕೊಬ್ಬೆದ್ದು ಮತ್ತೊಬ್ಬರನ್ನು ನಿಂದಿಸುತ್ತಾ ಕತ್ತಿಯ ಮಸೆಯುತ್ತಾ ಕಂಡವರನ್ನು ಕಾಲು ಕೆರೆದು ಜಗಳಕ್ಕೆಳೆಯುವ ಕೆಟ್ಟ ಜನರನ್ನ ಗುಂಡಿಟ್ಟುಕೊಳ್ಳಬೇಕೆಂದು ಸರ್ವಜ್ಞರು ಇಲ್ಲಿ ಹೇಳಿದ್ದಾರೆ.
ಬಂಧನದಲ್ಲಿರುವವನು ಹಂದಿಯಂತಿರುತ್ತಿಹನು, ಬಂಧುವಿಲ್ಲದವನು ಬಡವನು ದೇಸಿಗನು ಎಂದಳಿದರೇನು ಸರ್ವಜ್ಞ. ನೋಡಿ, ಈ ಒಂದು ವಚನದಲ್ಲಿ ಸರ್ವಜ್ಞರು ಹೇಳುತ್ತಾರೆ, ಹಂದಿಯು ಹೇಗೆ ರಾಡಿ ಕೆಸರನ್ನ ಅಂಟಿಸಿಕೊಂಡಿರುವುದೋ ಹಾಗೆಯೇ ಬಂಧನದಲ್ಲಿರುವವನು ಹೆಂಡತಿ ಮಕ್ಕಳು ಸಂಸಾರಗಳೆಂಬ ಬಂಧನವನ್ನು ಅಂಟಿಸಿಕೊಂಡಿರುವನು. ಯಾವುದೇ ಬಂಧನವಿಲ್ಲದವನು, ದಿಕ್ಕಿಲ್ಲದವನು, ಬಡವ ಪರದೇಶಿ ಎಂದೆಲ್ಲ ಯಾರೇನೇ ಜರಿದು ಮಾತನಾಡಿದರೂ ಬಂಧನಗಳಲ್ಲಿಲ್ಲದವನೇ ಸ್ವ ಸರ್ವ ಸ್ವತಂತ್ರನು ಸುಖಿಯೂ ಆಗಿರುವನು ಎಂಬುದಾಗಿ ಸರ್ವಜ್ಞರು ಇಲ್ಲಿ ಹೇಳಿದ್ದಾರೆ. ಒಳ್ಳೆಯದನ್ನು ಹಂಚೋಣ, ಒಳ್ಳೆಯದನ್ನೇ ಮಾಡೋಣ. ಧನ್ಯವಾದಗಳು.